ಜನ ಇಟ್ಕೊಂಡು ಮಾಡಾರ ಅವಾಗ, ನಾವು ಒಬ್ಬರೇ ಮಾಡ್ತೀವಲ್ಲ. ಅವಾಗ ಏನು ಹೋಟ್ಲು ತುಂಬ ಜನ.
ಜನ ಜಾಸ್ತಿ ಇದ್ರಲ್ಲ ಅವಾಗ.
ಅವಾಗ ಆ ಕಡೆ ದೊಡ್ಡ ಹೋಟ್ಲ್ ಇದ್ದಾಗ ಜನ ಜಾಸ್ತಿ ಕೆಲಸದಾರು. ಇವಾಗ ಯಾರು ಇಲ್ಲ, ನಾವೇ.
15-20 ವರ್ಷದಿಂದ ಫೇಮಸ್.
ಎಲ್ಲ ಒಲೆದೇ ಅಡುಗೆ.
ಅಕ್ಕ, ಎಷ್ಟಕ್ಕ ಒಂದು ಊಟ?
60.
60.
80, 100.
ಹಾಂ, 60 ರೂಪಾಯಿಗೆ ಏನು ಕೊಡ್ತೀರಾ?
ಈಗ ನೀವು ಊಟ ಮಾಡಿದ್ರಲ್ಲ ಅಷ್ಟೇ, ಅದೇ 60 ರೂಪಾಯಿ ಊಟ.
ಒಂದು ಮುದ್ದೆ?
ಒಂದು ಮುದ್ದೆ, ಒಂದು ಮೂರು ಪೀಸು ರೈಸ್.
ಹಾಂ, ಹೊಟ್ಟೆ ತುಂಬ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಂ, ತುಂಬ ದಿನದಿಂದ ಹೇಳ್ತಾಯಿದ್ರು ಚೌಡೇಶ್ವರಿ ಒಂದು ಹೋಟ್ಲಿದೆ ಮೆದಳ್ಳಿ ಬ್ರಿಡ್ಜ್ ಹತ್ರ ಅಂತ ಹೇಳ್ತಾಯಿದ್ರು. ನಾನು ನೋಡಿದ್ದಿಲ್ಲ. ಇವತ್ತು ನಾವು ಊಟ ಮಾಡಿ ಒಂದು ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಊಟ ಮಾತ್ರ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಅಕ್ಕ ಇದು?
ಆಲೆ ಸುಮಾರು 17-18 ವರ್ಷ ಆಯ್ತು.
18 ವರ್ಷದಿಂದ ಮಾಡ್ತಾಯಿದ್ದೀರಾ. ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಬೆಳಗ್ಗೆ?
ಅಂದ್ರೆ ಸ್ವಲ್ಪ ದಿವಸ ಗ್ಯಾಪ್ ಆಗಿತ್ತು ಇಲ್ಲಿ, 2 ವರ್ಷ ಆ ಕಡೆಗೆ ಮಾಡಿದ್ವಿ.
ಹ್ಞೂ, ಹಾಂ ಹಾಂ
ಆಮೇಲೆ ಮತ್ತೆ ಇವಾಗ ಇಲ್ಲಿಗೆ ಮಾಡಿದ್ವಿ.
ಇದು ಬೆಳಗ್ಗೆ ಕುಷ್ಕ ಮೊಟ್ಟೆ,
ಆಯ್ತಲ್ಲ, ನಂಬರ್ ನಂಬರ್.
ಹಾಂ.
12 ಗಂಟೆಯಿಂದ ಚಿಕನ್ ಊಟ.
ಬೆಳಿಗ್ಗೆ ಏನಿರುತ್ತಕ್ಕ ತಿಂಡಿ?
ಬೆಳಗ್ಗೆ ಕುಷ್ಕ ಮೊಟ್ಟೆ 8 ಗಂಟೆಯಿಂದ.
8 ಗಂಟೆಯಿಂದ 50 ರೂಪಾಯಿ ಪ್ಲೇಟು.
50 ಪ್ಲೇಟ್.
ಆಮೇಲೆ ಊಟ ಎಷ್ಟು ಗಂಟೆಯಿಂದ?
ಅದೇ 12, 12:30.
ಎಷ್ಟು ಗಂಟೆಯಿಂದ? 12:30ಯಿಂದ. ಎಷ್ಟು ಗಂಟೆವರೆಗೆ ಇರುತ್ತಕ್ಕ?
4 ಗಂಟೆ.
ಮತ್ತು ಸಂಜೆ 4 ಗಂಟೆಗೆ ಕ್ಲೋಸಾ?
ಸಂಜೆ ಇಲ್ಲ.
ಆಯ್ತಕ್ಕ, ತುಂಬ ಚೆನ್ನಾಗಿದೆ. ಎಲ್ಲ ಸೌದೆ ಒಲೆ ಮಾಡ್ತೀರಾ?
ಎಲ್ಲ ಒಲೆನೆ.
ವಾ, ಆಯ್ತು ಆಯ್ತು
ತೆಗಿಯೋಣ, ಉಂಡಕ್ ಬಂದ ಅವನು ತೆಗಿಯಲಿ.
ಅಲ್ಲ ತಂದರ ಅಮೃತಳ.
ಅಣ್ಣ, ಕ್ಲೀನಾಗಿ ತೆಗಿಯೋಣ.
ಆಯ್ತು. ನಿಂದು ಆಯ್ತು ಅಲ್ಲ, ಅವಾಗ ಮಾಡಿದೆ. ಅಣ್ಣ, ಎಷ್ಟು ದಿನದಿಂದ ಊಟ ಮಾಡ್ತಾಯಿದ್ರಿ ಇಲ್ಲಿ?
ಅಣ್ಣ, ನಾವು ಇಲ್ಲ ಅಂದ್ರೂ ಒಂದು 2 ವರ್ಷ ಆತಣ್ಣ ಇಲ್ಲಿ ಊಟ ಮಾಡಿ.
2 ವರ್ಷದಿಂದ ಪ್ರತಿದಿನ ಇಲ್ಲೇ ಮಾಡ್ತೀರಾ?
ಪ್ರತಿದಿನ.
ಹೊಟ್ಟೆ ತುಂಬ ಕೊಡ್ತಾರಾ?
ಅಣ್ಣ, ಏ ಹೊಟ್ಟೆ ತುಂಬ ನೋಡಿ.
60 ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಅಕ್ಕ ಹಾಕೊಂಡು ಹಾಕ್ತ.
ಹಾಂ, ನೋಡಿ ಎಷ್ಟು ರಶ್ ಇದೆ.
ಅಣ್ಣ, ಮೇಸ್ತ್ರಿ ಮೇಸ್ತ್ರಿ ತೆಗಿಯೋಣ.